ಕಾರ್ಯಕ್ರಮಕ್ಕೆ ಈ ಆಗಮಿಸಿರ್ತಕ್ಕಂಥ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಪ್ರಶಾಂತ್ ಜೋಶಿ, ಈ ಶಾಲೆಯ ಮುಖ್ಯ ಮುಖ್ಯೋಪಾಧ್ಯಾಯರು ಹಾಗೂ ಮತ್ತು ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ವಿಜಯ್ ಕುಮಾರ್ ಅವರೇ, ಹಾಗೂ ನ್ಯಾಯವಾದಿಗಳು ನಮ್ಮ ಪಕ್ಕದ ಗ್ರಾಮದವರಾಗಿರ್ತಕ್ಕಂಥ ಸೋಮನಾಥ್ ಹಾಲ್ಸಮುದ್ರವರೇ, ಹಾಗೂ ಈಗ ಹೇಳಿದಂಥ ಮರಿಸ್ವಾಮಿ ಅವರೇ, ಹಾಗೂ ಮಂಜುನಾಥ್ ಸಿ ಆರ್ ಪಿ ಅವರೇ, ಕರ್ಸಿದ್ದನಗೌಡ್ರೆ ಮತ್ತು ಕರಡಿ ಭೀಮಣ್ಣ ಇವರೇ, ಮತ್ತು ಶಿಕ್ಷಕ ವೃಂದವೇ, ಇಲ್ಲಿ ಸೇರಿರ್ತಕ್ಕಂಥ ವಿದ್ಯಾರ್ಥಿ ವೃಂದವೇ, ಈಗ ಕನ್ನಡ ಕಾರ್ತಿಕೋತ್ಸವ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಅಂತಂದೇಳಿ ನಾವು ಏನು ಆಚರಣೆ ಮಾಡ್ತೀವಿ, ಅದರ ಒಂದು ಅಂಗವಾಗಿ, ಅದರ ಭಾಗವಾಗಿ ಇವತ್ತು ಕನ್ನಡ ಯಾವ ಸ್ಥಿತಿಯಲ್ಲಿದೆ, ಯಾವ ಮಟ್ಟದಲ್ಲಿದೆ, ಯಾವ ರೀತಿ ಸಾಗಿ ಹೋಗ್ತಾ ಇದೆ ಅಂತಕ್ಕಂಥ ಪರಿಕಲ್ಪನೆಯನ್ನು ಇಟ್ಟುಕೊಂಡು ಇವತ್ತು ನಮ್ಮ ರಾಜ್ಯದಲ್ಲಾಗಲಿ, ನಮ್ಮ ಗ್ರಾಮದಲ್ಲಾಗಲಿ, ನಮ್ಮ ಶಾಲೆಗಳಲ್ಲಾಗಲಿ ಬಿತ್ತರಿಸಲಿಕ್ಕೆ ಅನೇಕ ಅನೇಕ ಸಂಘಟನೆಕಾರರು, ಸಂಘಟನೆಗಳು ಮಾಡ್ತಾ ಇರುತ್ತಾರೆ. ಅದನ್ನು ಇವತ್ತೊಂದು ಕಾರ್ಯಕ್ರಮದ ಸಲುವಾಗಿ ಅಂತ ನಾವು ಭಾವಿಸಬಾರ್ದು. ಕಾರಣ, ಇವತ್ತು ಪಕ್ಕದ ರಾಜ್ಯಗಳನ್ನು ನಾವು ನೋಡಿದಾಗ ನಮ್ಮ ರಾಜ್ಯದಲ್ಲಿ ನಮ್ಮ ಭಾಷೆ ನಮಗೆ ಹೇಳಲಿಕ್ಕೆ ನಾಚಿಕೆ ಆಗ್ತದೆ, ಕೆಳಮಟ್ಟದಲ್ಲಿದೆ. ಇವತ್ತು ಅನ್ಯ ರಾಜ್ಯದಲ್ಲಿ ನಾವು ಹೋದಾಗ ತಮ್ಮ ಭಾಷೆಯನ್ನು ಪ್ರಮುಖವಾಗಿ ಬಳಸಿಕೊಂಡು ಇವತ್ತು ತಮ್ಮ ರಾಜ್ಯದ ಘನತೆಯನ್ನು ಮೆರ್ತಕ್ಕಂಥ ವಿಚಾರ ತಮ್ಮ ಮೊಬೈಲ್.